ಭಾಗ್ಯ. ಓ ಅತ್ತೆ, ಈಗ ಬಂದ್ರ ಅತ್ತೆ? ಹ್ಞೂ ಕಣವ, ಈಗ ತಾನೇ ಬಂದೆ. ಇದೇ ಕಾಚಲೆ ಕುತ್ಕೊಬಿಟ್ರಿ, ಬನ್ನಿ ಒಳಕ್ಕೆ. ಅಯ್ಯೋ, ನಡ್ಕೊ ಬಂದೆ ಕಣವ, ಆಟೋ ಸಿಗ್ನಿಲ್ಲ, ಸುಸ್ತಾಗೋಯ್ತು, ಅದಕ್ಕೆ ಕೂತ್ಕೊಂಡೆ. ಅಯ್ಯೋ ಅತ್ತೆ, ಯಾಕೆ ನಡ್ಕೊ ಬರಕ್ ಹೋದ್ರಿ ಅತ್ತೆ? ಒಂದು ಫೋನ್ ಮಾಡಿದ್ರೆ ನಿಮ್ಮ ಮಗನ್ ಕಳಿಸಿದೆ, ಬೈಕಲ್ಲಿ ಬರ್ಬೋದಿತ್ತಲ್ವಾ? ಕಾಲ್ ನೋವಲ್ವಾ ಅತ್ತೆ? ನಡ್ಕೊ ಬಂದಿದಾರಲ್ಲ ಹಿಂಗೆ, ಛೇ ಪಾಪ. ಬನ್ನಿ ಆಯ್ತು, ಒಳಗಡೆ ಬನ್ನಿ. ಹಾ, ಇರ್ಲಿ ರವ, ಹುಸಿ ಸುಧಾರಿಸ್ಕೊತೀನಿ, ತಣ್ಣಗೆ ಗಾಳಿ ಬೀಸ್ತದೆ. ನಾಷ್ಟ ಮಾಡಿದ ಅತ್ತೆ? ಹ್ಞೂ, ಮಾಡ್ಕೊ ಬಂದೆ. ಬನ್ನಿ ಆಯ್ತು, ನಾಷ್ಟ ಮಾಡಿ ಬನ್ನಿ. ಬೇಡ ಕಣವ, ಮಾಡ್ಕೊ ಬಂದೆ ಬರುವಾಗ. ನೀವು ಸ್ವಲ್ಪ ಮಾಡಿ ಬನ್ನಿ ಅತ್ತೆ, ನೀವು ಅಲ್ಲಿ ಮಾಡಿರೋದು ಇನ್ನೂ ಇರುತ್ತಾ ಹೊಟ್ಟೆಲಿ? ಅದು ಅಲ್ಲದೆ ನಡ್ಕೊಂಡು ಬೇರೆ ಬಂದಿದ್ದೀರಾ, ಊಟ ಎಲ್ಲ ಅರ್ಗೋಗಿರುತ್ತೆ. ಬನ್ನಿ, ಇಡ್ಲಿ ಮಾಡಿದ್ದೀನಿ, ತಿನ್ ಬನ್ನಿ. ಅಯ್ಯೋ, ಆಮೇಲೆ ತಿಂತೀನಿ ಬಿಡವ, ಮಧ್ಯಾಹ್ನಕ್ಕೆ ಮಾಡ್ತೀನಂತೆ. ಅಯ್ಯೋ, ಮಧ್ಯಾಹ್ನಕ್ಕೆ ಇಡ್ಲಿ ತಿನ್ನಕ್ಕಾಗುತ್ತಾ? ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡ್ಕೊಡ್ತೀನಿ, ಇವಾಗ ಇಡ್ಲಿ ತಿನ್ ಬನ್ನಿ ಅತ್ತೆ. ಬೇಡ ಕಂಡ್ಬಿಡು ಮಗ, ಹೊಟ್ಟೆ ತುಂಬ್ದಂಗದೆ. ಹಂಗು ನಾನು ಬತ್ತಿತ್ತಿಲ್ಲ, ಎಲ್ಲ ಹೋಗ್ಬೇಡಿ ಹೋಗ್ಬೇಡಿ ಅಂತ. ನಮ್ಮ ರೋಜಾ ಪೂಜಾ ಎಲ್ಲರೂ ಅಜ್ಜಿ ಹೋಗ್ಬೇಡ ಹೋಗ್ಬೇಡ ಅಂತ. ನಿನ್ ಮಗಿಗೂ ನೀರು ಬೇಕಿತ್ತಲ್ಲ, ಪಾರ್ವತಿ ಹೆಂಗೋ ಉಯ್ಕತ್ತಾಳೆ ಅವ್ರ ಅತ್ತೆ ಅಲ್ವಾ? ನೀನು ಅಷ್ಟೊಂದು ಇದು ಮಾಡ್ತಿದ್ದಲ್ಲ ಬನ್ನಿ ಬನ್ನಿ ಅಂತ, ಅದಕ್ಕೆ ಹಂಗ ಹೊಂಟು ಬಂದೆ. ಇನ್ನು ಎಲ್ಲರೂ ಹೋಗ್ಬೇಡ ಹೋಗ್ಬೇಡ ಅಂತ ಬ್ಯಾಗ್ನ ಕಿತ್ಕೊತಿದ್ರು. ಇನ್ನೇನು ಫೋನ್ ಮಾಡ್ತಿದ್ದಲ್ಲ ಬನ್ನಿ ಬನ್ನಿ ಅಂತ, ಅದಕ್ಕೆ ಬಂದೆ. ಪರವಾಗಿಲ್ಲ ಅತ್ತೆ, ನಿಮ್ಮ ಮನೆಗೆ ನೀವು ಬರಕೇನು? ನೀವು ಬರ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗ್ತಿತ್ತು. ಇವಾಗ ಬಂದ್ರಲ್ಲ, ಇವಾಗ ಸಂತೋಷ ಆಯ್ತು ಅತ್ತೆ. ಇನ್ಮೇಲೆ ನೀವೆಲ್ಲೂ ಹೋಗ್ಬೇಡಿ, ನಮ್ಮ ಜೊತೆನೇ ಇರಬೇಕು. ನಿಮ್ಗೆ ಏನ್ ಬೇಕು ಬೇಡ ಎಲ್ಲ ನಮ್ಮನ್ನೇ ಕೇಳಿ, ನಾವು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ, ಸರಿನಾ ಅತ್ತೆ? ಆಯ್ತು ಕಣವ, ಇಷ್ಟು ಹೇಳಿದ್ಮೇಲೆ ಇನ್ನೇನು, ಇಲ್ಲೇ ಇರ್ತೀನಿ. ಮಗ ಇಲ್ಲ ಇಲ್ಲೇ ಎಲ್ಲ ಆಡ್ತಿದ್ದಾಳತ್ತೆ. ಅಯ್ಯೋ, ಅವಳ್ದಂತೂ ಹೊಸಿ ಅಲ್ಲ, ಅಜ್ಜಿ ಬರ್ತಾರ ಅಜ್ಜಿ ಬರ್ತಾರ, ಯಾವಾಗ ಬರ್ತಾರೆ, ಎಷ್ಟು ಗಂಟೆಗೆ ಬರ್ತಾರೆ ಅಂತ ಇಷ್ಟೋ ತನಕ ಕಾಯ್ತಾ ಇದ್ಲು. ಇವಾಗೆಲ್ಲ ಆಟ ಆಡಕ್ ಹೋಗಿದ್ದಾಳೆ. ನಿಮ್ಮನ್ನ ನೋಡಿದ್ರಂತೂ ತುಂಬಾ ಖುಷಿ ಪಡ್ತಾಳೆ. ನಂಗಂತೂ ತುಂಬಾ ಬೇಜಾರಾಗ್ತಿದೆ ಪಾಪ. ಮೊದಲು ಅವಳು ನಿಮ್ಮ ಹತ್ರ ಬರಕ್ ಬಿಡ್ತಿರ್ಲಿಲ್ಲ, ಎಷ್ಟು ಬೇಜಾರಾಗಿರ್ಬೇಕಲ್ವಾ? ಛೇ, ಇನ್ಯಾವತ್ತೂ ಹಂಗೆ ಮಾಡಲಾತೆ. ನಿಮ್ಮೆಲ್ಲರ ಜೊತೆ ಖುಷಿ ಖುಷಿಯಿಂದ ಇರ್ಬೇಕು ನೀವು. ಹಂಗ ಬಿಡ, ಒಳ್ಳೆ ಬುದ್ಧಿ ಗೊತ್ತಲ್ಲ. ಪ್ರಕಾಶ ಎಲ್ಲೋದ? ಇಲ್ಲೆಲ್ಲ ಹೊರಗಡೆ ಹೋಗಿರ್ಬೇಕು, ಬರ್ತಾರೆ. ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲ ಅಪ್ಪ, ಹೋಗಿಲ್ಲ ಇವತ್ತು. ಅದೇ ನೀವು ಬರ್ಲಿಲ್ಲ ಅಂದ್ರೆ ಕರ್ಕೊ ಬರೋದಾ ಅಂತ ಹೋಗ್ಲಿಲ್ಲ, ಬೈಕಲ್ಲಿ ಹೋಗಿ ಕರ್ಕೊ ಬಂದ್ಬಿಡ್ತೀನಿ ಅಂತ. ಹೆಂಗೋ ನೀವೇ ಬಂದ್ರಲ್ಲ ಬಿಡಿ. ಸ್ವಲ್ಪ ಊಟ ಮಾಡಿ ಅತ್ತೆ. ಅಯ್ಯೋ ಬೇಡ ಕಣವ. ಸರಿ, ಕಾಫಿನಾದ್ರೂ ಮಾಡ್ಕೊ ಬರ್ಲಾ? ಹ್ಞೂ ಆಯ್ತು, ಒಂದು ಲೋಟ ಟೀ ಮಡಿಕ ಬರೋಗು. ಸರಿ ತಂದೆ. ನೋಡಿ ನೋಡಿ ದುಡ್ಡು ಹೆಂಗ ಆಡಿಸ್ತದೆ ಅಂತ. ಆ ಮನ್ಸ್ರಿಗೆ ಬೆಲೆ ಇಲ್ಲ. ನಾನೊಂದು ಲಕ್ಷ ದುಡ್ಡು ಮಡ್ಗೀನಿ ಅಂತ ಇಷ್ಟೆಲ್ಲ ಡ್ರಾಮಾ ಮಾಡ್ತಿರೋದು ಇವರು. ಅದಕ್ಕೆ ಇಂಥ ಬುದ್ಧಿ ಅವ್ರಿಗೆ ಹಿಂಗೆ ಬುದ್ಧಿ ಕಲಿಸ್ಬೇಕು. ಅದು ಎಷ್ಟು ದಿನ ಆಡೋರು ಆಡ್ಲಿ, ಇರೋ ಗಂಟ ಚೆನ್ನಾಗಿ ಮಾಡಿಸ್ಕೊ ತಿನ್ಕೊ ಉಣ್ಕೊ ಹೋಯ್ತೀನಿ. ಇನ್ನೇನು ನಾನು ಮಾಡೋದು ಸರಿಯಾ ತಪ್ಪ ನೀವೇ ಹೇಳಿ. ಇಂಥವ್ರಿಗೆ ಹಿಂಗೆ ಮಾಡಬೇಕು, ಸರಿಯಾಗೆ ಮಾಡ್ತಾನೆ. ಅಯ್ಯ, ಅಜ್ಜಿ ಬಂದದೆ. ಅಜ್ಜಿ. ಅವ್ವ ಚೆನ್ನಾಗಿದ್ಯಾ ಮಗ? ಹ್ಞೂ ಅಜ್ಜಿ, ಯಾಕೆ ಬಂದಿತ್ತಿಲ್ಲ? ಅತ್ತೆ ಮನೇಲೇ ಇದ್ದ? ಹ್ಞೂ ಕನ್ಲಾ, ಅಲ್ಲೇ ಇದ್ದೆ. ಚೆನ್ನಾಗಿದ್ದೇವ ಚಿನ್ನ? ಹ್ಞೂ ಅಜ್ಜಿ. ಅಜ್ಜಿ ಯಾವಾಗ ಬಂದದ ಯಾವಾಗ ಬಂದದ ಅಂತಿದೆ. ಮಮ್ಮಿ ಅವಾಗೆಲ್ಲ ಅಜ್ಜಿ ಅಂದ್ರೆ ಬೈತಿತ್ತು, ಇವಾಗ ಹೇಳ್ತು ಅಜ್ಜಿ ಬರ್ತದೆ ಅಜ್ಜಿ ಬರ್ತದೆ ಅಂತ. ಅದಕ್ಕೆ ಯಾವಾಗ ಬಂದದ ಯಾವಾಗ ಬಂದದ ಅಂತ ಕೂತಿದೆ ಕಣಜ್ಜಿ. ಅಯ್ಯೋ ಕಂದ, ನನ್ ಕಾಯ್ತಿದ್ದ ಮಗಳು? ಹ್ಞೂ ಅಜ್ಜಿ. ತಗೋ, ಅಲ್ಲಿ ಬ್ಯಾಗಲ್ಲಿ ಬಿಸ್ಕತ್ ತಂದಿನಿ, ತಗೋ ತಿನ್ನವ. ಬೇಡ ಅಜ್ಜಿ. ಯಾಕವ? ಅಮ್ಮ ಬೈತದೆ ಇಸ್ಕ ತಿಂದ್ರೆ. ಏ, ನಾನ್ಯಾಕೆ ಬೈಯನ್ ಚಿನ್ನು? ಚೆನ್ನಾಗಿ ಹೇಳ್ತಿದ್ದಿ ಬಿಡು. ಏ, ಯಾಕೆ ಬೈಯನ, ಇಸ್ಕ ತಿನ್ನು. ಅಜ್ಜಿ ಅಲ್ವಾ, ಏನ್ ಬೇರೆರಾ? ನೀನೇ ಬೈತಿದ್ದಲ್ಲಮ್ಮ ಅವಾಗ, ಅಜ್ಜಿ ತವ ಏನೋ ಇಸ್ಕ ತಿನ್ಬೇಡ ಮಾತಾಡ್ಬೇಡ ಅಂತ. ಅಯ್ಯೋ ಆಗಂಗಂತಿದೆ, ಈಗ ಅಂತಲ್ವಾ? ಅಜ್ಜಿ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರು, ಮಾತಾಡ್ಕ ಕತೆ ಆಡ್ಕೊಂಡು ಇಸ್ಕ ತಿನ್ನು ಬಿಸ್ಕೆಟ, ಬೇಡ ಗಿಡ ಅನ್ಬೇಡ್ದು. ಹ್ಞೂ ಆಯ್ತು ಅಮ್ಮ, ಎಷ್ಟು ಒಳ್ಳೆ ಆಗ್ಬಿಟ್ಟಿದ್ದಿ. ಏ ಹೋಗೆ.
ತಗೊಳ್ಳಿ ಅತ್ತೆ, ಟೀ ಕುಡೀರಿ. ಇದೇನವ ಬಜ್ಜಿ ಗಿಜ್ಜಿ ಎಲ್ಲ ಮಾಡ್ಬಿಟ್ಟಿದಿ? ಮತ್ತೆ ಬರೀ ಟೀ ಅಲ್ವಾ, ಅದಕ್ಕೆ ಜೊತೆಗೆ ಮಾಡ್ತಿ ಚೆನ್ನಾಗಿರುತ್ತೆ ಅಂತ. ತಗೊಳ್ಳಿ ತಿನ್ನಿ. ಆಮೇಲೆ ನಿಮ್ಗೆ ಏನು ಬೇಕು ಎಲ್ಲಾನು ಕೇಳಿ, ಎಲ್ಲಾನು ಮಾಡ್ಕೊಡ್ತೀನಿ. ಏನು ಸಂಕೋಚ ಪಟ್ಕೋಬೇಡಿ. ನಿಮ್ಗೆ ಏನು ತಿನ್ಬೇಕು ಉಣ್ಬೇಕು ಏನು ಅನ್ನಿಸ್ತದೆ ಎಲ್ಲಾನು ಕೇಳಿ. ಏನು ನಾಚಿಕೆ ಇಲ್ದಂಗೆ, ಏನು ಅಂಜಿಕೆ ಇಲ್ದಂಗೆ ಕೇಳಿ. ಏನು ಬೇಕಾದ್ರೂ ಕೇಳಿ. ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ ಅತ್ತೆ. ಅದಕ್ಕೆ ಅಯ್ಯೋ ನನಗಂತೂ ನಂಬಕ್ಕೆ ಐತಲ್ಲ ಕಣವ. ಹೆಂಗಿದ್ದೋಳು ಹೆಂಗಾಗ್ಬಿಟ್ಟಿದಿ? ತಂಗ್ಳನ್ನ ಕೇಳಿದ್ರು ಇಕ್ಕಕ್ಕಿಂತ ಮುಂದೆ ನೋಡ್ತಿದೆ. ಈಗ ಬರೀ ಕಾಪಿ ಕೇಳಿದ್ರೆ ಬಜ್ಜಿ ಬೊಂಡ ತಂದು ಕೊಡ್ತಿದಿ. ಯಪ್ಪ, ಎಂತ ಬದಲಾವಣೆ! ಇದೆಲ್ಲ ಕನ್ಸ ನಿಜಾನೇ ಅನಿಸ್ತೈತೆ ಭಾಗ್ಯ. ಅತ್ತೆ, ಅದೆಲ್ಲ ಹಳೆ ಕತೆ ಬಿಟ್ಟಾಕ್ಬಿಡಿ. ಏನಿಲ್ವಾ, ಯಾರೋ ನಂಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ರು ಅನ್ಸುತ್ತೆ. ಅತ್ತೆ ಮಾವ ಅದಕ್ಕೆ ಅದನ್ನ ಯಾರಿಗೂ ಮಾಡಬಾರ್ದು ಅನ್ನೋ ಥರ, ಅದಕ್ಕೆ ಹೆಂಗಾಗ್ಬಿಟ್ಟಿದೆ. ಓ, ಬರೀ ಅತ್ತೆ ಅದಕ್ಕೆ ಅದ್ನೀರು ಆಗ್ಬಾರ್ದು ಅಂತ. ಕರೆಕ್ಟು, ಬರೀ ಗಂಡನ ಮನೆಯವ್ರ ಕಂಡ್ರೆ ಆಗ್ಬಾರ್ದು ಅಂತ ಮಾಡ್ಸಿದ್ರೇನೋ, ಅದೇ ನಿಮ್ಮ ಅಪ್ಪನ ಕಡೆ ಆಗಿರ್ಬೇಕು ಅಂತ ಮಾಡ್ಸಿದ್ರೇನೋ ಅಲ್ವಾ? ಅತ್ತೆ ನನಗೆ ಇಂಡೈರೆಕ್ಟ್ ಆಗಿ ಬೈತದಾರ. ಏನೋ ಒಂದು ದುಡ್ಡು ಮೆತ್ತಗೆ ಇಸ್ಕೊಳ್ಳಗಂಟ ಪೂಸಿ ಮಾಡಬೇಕು. ಏನಾದ್ರೂ ಅನ್ಕೊಳ್ಳಿ, ಕೋಪ ಮಾಡ್ಕೋಬಾರ್ದು. ಅಯ್ಯೋ ಅದೆಲ್ಲ ಯಾಕೆ ಬಿಡಿ ಅತ್ತೆ, ತಗೊಳ್ಳಿ ತಿನ್ನಿ. ಸರಿ ಕಣವ, ತಕಲ್ಲ ಚಿನ್ನು ತಿನ್ನು.
ಓವಾ ಈಗ ಬಂದ? ನಾನೇ ಬರೋದ ಅಂತಿದ್ದೆ ಕಣವ ನಿನ್ ಕರ್ಕೊಬರಕ್ಕೆ ಅಂತ. ಹೆಂಗೋ ಬಂದಲ್ಲ ಬಿಡು.
ಕಣಪ್ಪ, ಅಷ್ಟೊಂದು ಹಿಂಸೆ ಮಾಡ್ತಿದ್ರಲ್ಲ ಅದಕ್ಕೆ ಬಂದೆ.
ಊಟ ಮಾಡ್ದ? ಊಟ ಮಾಡೋಗವ. ಯಾಕ್ಲೆ ಆಚೆಲ್ಲ ಕುಣಿಸ್ಕೊಟ್ಟಿದಿ? ಒಳಗಡೆ ಕರ್ಕೊಡ್ದನಿಯಾ?
ಅಯ್ಯೋ ರೀ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಇಲ್ಲ ಗಾಳಿ ಬೀಸ್ತದೆ ನಡ್ಕ ಬಂದೆ ಅಂತ ಕೂತವ್ರೆ ಹೆಂಗೆ. ಇರ್ಲಿ ಬಿಡಪ್ಪ, ಸೆಕೆ ತಣ್ಣಗದೆ.
ಸರಿ ಊಟ ಮಾಡವ.
ಮಾಡ್ಕೊ ಬಂದೆ, ಆಮೇಲೆ ಮಾಡ್ತೀನಿ ಬಿಡಪ್ಪ. ಅಯ್ಯೋ ಇಡ್ಲಿ ತಿನ್ನಿ ಅಂತ ನೀರಿ ತಿಂತಾನೆ ಇಲ್ಲ.
ಅಯ್ಯೋ ಇಡ್ಲಿ ಇರ್ಲಿ, ಮಟನ್ ತಗೊಬತ್ತೀನಿ ಹೋಗು, ಖಾರ ಗೀರ ಆಡ್ಸೋಗು.
ಅಯ್ಯೋ ಬೇಡ ಕಣಪ್ಪ, ಯಾಕೆ?
ಸುಮ್ನಿರವ, ಎಷ್ಟು ದಿನ ಆಯ್ತು ಬಂದಿ ನೀನು. ಪಾಪ ನಿನ್ಗೆ ಏನು ಮಾಡಿಲ್ಲ, ಹಬ್ದಲ್ಲೂ ಹಂಗೆ ಉಂಡನೆ ಹೊಂಟೋದೆ. ಓಲೆ ಮಟನ್ ಚಿಕನ್ ಎಲ್ಲ ತಗೊಬತ್ತೀನಿ, ಖಾರ ಗೀರಕ್ಕೆ ರೆಡಿ ಮಾಡ್ಕೋ.
ಹ್ಞೂ ಆಯ್ತು ತಕ ಬನ್ನಿ. ಅಯ್ಯೋ ಅವೆಲ್ಲ ಯಾಕೆ ಮಗ?
ಏ ಸುಮ್ನಿರವ, ನಿಂಗೆ ಗೊತ್ತಾಯ್ಕಿಲ್ಲ. ಬಾಲೆ ಇಲ್ಲಿ, ಎದ್ ನಡೆಯುವ ಒಳಕ್ಕೆ ಆಚೆಲೆ ಏನು ಕೂತಿದ್ದಿ? ಬಾಲೆ ಇಲ್ಲಿ ಒಂದು ನಿಮಿಷ.
ಅಜ್ಜಿ, ಅಪ್ಪ ಅಮ್ಮ ಏನು ಇಷ್ಟೊಂದು ಒಳ್ಳೆಯವ್ರಾಗ್ಬಿಟ್ಟಾರೆ? ಯಾವಾಗ್ಲೂ ಹಿಂಗೆ ಇದ್ಬಿಟ್ರೆ ಸಾಕು, ನಾನು ನಿನ್ ಜೊತೆ ಆಟ ಆಡ್ತಾ ಇರ್ಬೋದು. ನಾನು ನಿನ್ ತವೆ ಮನಿಕತ್ತೀನಿ. ಅಯ್ಯೋ ನನ್ ಕಂದ, ಆಯ್ತು ಕಣವ, ಕೊಡು ಬಿಸ್ಕೆಟ ತಿಂತೀನಿ. ನೋಡಿ ನೋಡಿ ಹೆಂಗ್ ನಾಟ್ಕಾಡ್ತಾರೆ, ಏನ್ ಚಿಕನ್ ಮಟನ್ ಅಂತ ಹೆಂಗ್ ಮಾಡ್ತಾ ಇದ್ದಾರೋ ದುಡ್ಗೋಸ್ಕರ. ಖರ್ಚು ಮಾಡ್ಬಿಟ್ಟು ತಂದು ಮಾಡ್ಲಿ ಸುಮ್ನಿರಿ. ಟೀ ಕೇಳಿದ್ರೆ ಹೆಂಗೆ ಬಜ್ಜಿ ಬೋಂಡ ಮಾಡ್ಕೊ ಬಂದಿದ್ದಳು. ಹಣ ಅನ್ನೋದು ಮನ್ಸನ್ನ ಹೆಂಗೆಲ್ಲ ಆಡಿಸ್ತದೆ ಯಪ್ಪ. ಏನೇನ್ ಮಾಡಾರ್ ನೋಡ್ತೀನಿ ನಾನು, ನೀವು ನೋಡ್ತಾ ಇರಿ ಎಂತೆಂತ ನಾಟಕಗಳು ಆಡಾರು ಅಂತ. ಬನ್ನಿ, ಅಪರೂಪಕ್ಕೆ ಕಾಪಿನೂ ಬಜ್ಜಿ ಬೋಂಡ ಮಾಡ್ಕೊಟ್ಟಳೆ, ತಿನ್ ಬನ್ನಿ. ಎಷ್ಟು ವರ್ಷ ಆಗಿತ್ತು ಒಂದ್ ದೊಡ್ಡ ಕಾಪಿನೂ ಕೊಡ್ತಿದ್ದಿಲ್ಲ. ದುಡ್ಡು ಅದೇ ಅಂದ ತಕ್ಷಣ ಚಿಕನ್ಗೇನು ಮಟನ್ ಏನು 1 ಲಕ್ಷಕ್ಕೆ ಬಾಯ್ ಬಿಡ್ತಾ ಕೂತವೆ. ಏನ್ರಿ ಕರ್ದ್ರಲ್ಲ?
ಏಯ್ ಮಟನ್ ಚಿಕನ್ ತತ್ತೀನಿ, ಕಾಸು ಕೊಡು.
ಕಾಸ ನನ್ ತೋಲಿದದು?
ಅಂತವೆಲ್ಲಿದ್ದದು ಅಂದ್ರೆ ನಿನ್ನ ಅಂತವಿದ್ದದ? ಕೆಲ್ಸಕ್ಕೆ ಹೋಗಿರೋ ದುಡ್ಡು 1 ರೂಪಾಯಿ ಬಿಡಕ್ಕೆ ಎಲ್ಲನೂ ಕಿತ್ಕ ಕಿತ್ಕ ಮಡಿಕತ್ತಿದ್ದು. ಈಗ ನಾನು ಕೇಳಿದ್ರೆ?
ಏ ಹೋಗ್ರಿ ತರೋಗ್ರಿ ಅಂತ ಇಲ್ಲ ಕಂತೆ.
ಏ ಕೊಡು. ಏ ಎಲ್ಲಿ ಬಂದಂತವು 1 ರೂಪಾಯಿನಾರು ಬುಟ್ಟಿ ಜೋಬಲಿ ಕೊಡ್ಲೇ. ಈಗ ಅವ್ವನ್ ಚೆನ್ನಾಗಿ ನೋಡ್ಕೊಂಡ್ರೆ ತಾನೇ 1 ಲಕ್ಷ ದುಡ್ಡು ಬರೋದು. ಇಲ್ಲಾಂದ್ರೆ ಹೊಂಟೈತಾಳೆ ಮಗಳ ಮನೆಗೆ. ಅವಳನ್ನ ಬುಟ್ಟಿಗೆ ಹಾಕಬೇಡ್ವಾ?
ಅದು ಸರಿನೇ, ಅದ್ರ ಒಳಗೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬೇಕಲ್ಲ ಅನ್ಸ್ತದೆ.
ಅಯ್ಯೋ 1 ಲಕ್ಷ ಬರ್ತದೆ, 500,000 ಖರ್ಚು ಮಾಡೋಕ್ಕಾಗಿಲ್ವಾ?
ಅದು ಸರಿನೇ ಬಿಡಿ, 1 ಲಕ್ಷಕ್ಕೋಸ್ಕರ ಇಷ್ಟು ಮಾಡಕ್ಕಾಗಿಲ್ವಾ? ಚಿಕನ್ ಮಟನ್ ಎರಡನೇ ತನ್ನಿ, ಕಾಸು ಕೊಟ್ಟನು.
ಹ್ಞೂ ಆಯಿತು ಕೊಡು. ಅವನ್ ಚೆನ್ನಾಗಿ ನೋಡ್ಕೊ, ಏನು ಬೇಕು ಎಲ್ಲ ಮಾಡ್ಕೊಡು. 3 ಟೈಮು ಬಿಸಿನೇ ಮಾಡಿಕ್ಕು, ಏನು ಕೆಲಸ ಮಾಡಿಸ್ಬೇಡ. ಬೆಳಗದು ಬಟ್ಟೆ ಒಗೆಯೋದು ಎಲ್ಲ ನೀನೇ ಮಾಡು. ಆಮೇಲೆ ಏನೇನಾರೇ ಮಾಡ್ಕೊಡು. ಬಡೆ ಒಬ್ಬಿಟ್ಟು ಅಂತ ಅವ್ವ ಏನು ಕೇಳ್ತಾಳೆ, ಕಾಫಿ ಟೀ ಬೋಂಡ ಬಜ್ಜಿ ಅಂತ ಮಾಡ್ಕೊಡ್ತಾರು. ಕೋಳಿ ಬಾಡು ಮೀನು ಅಂತ ತಂದ್ಕೊಡದ. ಅವಳನ್ನ ಚೆನ್ನಾಗಿ ನಂಬಿಸ್ಬೇಕು, ನಾವು ಬದಲಾಗಿವಿ ನಿಜವಾಗ್ಲೂ ಅಂತ ಅನ್ಕೋಬೇಕು. ಅವಾಗ ನಾವು ಕೇಳ್ದಾಗ ದುಡ್ಡು ಕೊಡ್ತಾಳೆ.
ಕಣ್ರಿ.
ಇವಾಗ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರಿಗೆ ನಂಬಿಕೆ ಬಂದ್ರೆ ಆಮೇಲೆ ಏನಾರ ಅದು ಇದು ಕಷ್ಟ ಅಂದ್ಬಿಟ್ಟು ದುಡ್ಡು ತೆಗಿಸ್ಕೊಬಿಡ್ಬೇಕು ಬ್ಯಾಂಕಿಂದ.
ಹ್ಞೂ, ಮತ್ತೆ ಅದಕ್ಕೆ ಹೇಳೋದು. ತತ ಇಲ್ಲಿ ಕಾಸ, ಮಟನು ಚಿಕನ್ನು ತತ್ತೀನಿ.
ಹ್ಞೂ ಆಯ್ತು, ಹಂಗೆ ಎಲ್ಲ ಸಾಮಾನು ತಂದ್ಬಿಡಿ. ಹುಸಿ ಸಾಮಾನಿಲ್ಲ, ಮಾಮೂಲಿ ಚಕ್ಕೆ, ಲವಂಗ, ಹಸಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಇಲ್ಲ, ಎಲ್ಲ ತಕೊಬನ್ನಿ. ಹಂಗೆ ಸಾಂಬಾರ್ ಸೊಪ್ಪು ತನ್ನಿ, 1 ಕೆಜಿ ಕಡಲೆಬೇಳೆನೂ 1 ಲೀಟ್ರ್ ಎಣ್ಣೆನೂ ತಕೊಬನ್ನಿ. ಹಾಂ, ನಾಳೆ ವಡೆ ಮಾಡ್ಕೊಡ್ತೀನಿ.
ಹ್ಞೂ, ಹಂಗೆ ಮಾಡಬೇಕು, ಚೆನ್ನಾಗಿ ನೋಡ್ಕೊ.
ಆಯ್ತು ಬಿಡಿ, ನಂಗೆ ಗೊತ್ತಿಲ್ವಾ? ನೋಡ್ತೇರಿ ಹೆಂಗೆ ಮಾಡ್ತೀನಿ ಅಂತ. ನಾವು ಮಾಡೋದು ನೋಡಿ ಅತ್ತೆ ನಮಗೆ ದುಡ್ಡು ಕೊಟ್ಬಿಟ್ಟು ಹೋಗ್ಬೇಕು, ಹಂಗೆ ಮಾಡ್ತೀನಿ.
ಸರಿ ಸರಿ, ಆಯಿತು, ತರೋಗು ದುಡ್ಡಾ.
ಅಯ್ಯ, ನನ್ನೇ ಪಿರಾಕೋ ನೀನು, ನಾಳೆ ಕೆಲ್ಸಕ್ಕೆ ಹೋಗು.
ಆಯ್ತು, ತರೋಗು, ನಾಳೆಗೆ ಹೋಯ್ತೀನಂತೆ.
ಸರಿ, ತತ್ತೀನಿ ತಡಿ. ತಗೊಳ್ರಿ ದುಡ್ಡ.
ಎಷ್ಟಿದದು?
1000 ರೂಪಾಯಿ ಅದೇ.
ಈ ಸಾಕಾ? ಎಷ್ಟು ಕೆಜಿ ತರನೇ ಮಟನ?
ಹಾ, ಒಂದು 10 ಕೆಜಿ ತಕಬಾ. ತಿನ್ನೇನು 1 ಕೆಜಿ ತಕಬಾ.
ಕೆಜಿ 800 ರೂಪಾಯಿ, ನೀನು 1000 ರೂಪಾಯಿ ಕೊಟ್ರೆ?
ಸಾಕಷ್ಟೇ ತಕಬಾ 1 ಕೆಜಿನಿಯ.
ಚಿಕನ್ನು ತಕ ಬಂತಿದ್ದಿ, ಸಾಮಾನು ತಕ ಬಂತಿದ್ದಿ.
ಚಿಕನ್ ಗಿಕನಿಗೆ ಬೇಡ, ಇನ್ನೊಂದಿನ ಮಾಡ್ಕೊಡೋದಾ? ಮಟನ್ ತರಗಿ ಸಾಕು, ಸಾರು ಮಾಡ್ತೀನಿ.
ಹ್ಞೂ, ಸರಿ ಬಿಡು, ಆಯಿತು. ಸರಿ, ತಕೊಬತ್ತೀನಿ, ರೆಡಿ ಮಾಡ್ಕೋಗೋದೇನು.
ಕಾಯರ್ದಿಲ್ಲ, ಕಾಯಾಡ್ಕೊಡು.
ಬಂದೇ ಕೊಡ್ತೀನಿ ಬಿಡು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅತ್ತೆನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀನಿ ಅಂತ. ಇವಾಗ ಮಟನ್ ಸಾರು ಮಾಡ್ಕೊಡ್ತೀನಿ, ಊಟ ಮಾಡಿ ಖುಷಿಯಾಗ್ಬಿಡ್ಬೇಕು ನಮ್ಮ ಅತ್ತೆ. ಹಂಗೆ ವಿಡಿಯೋ ಹಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.